ಈ ಒಂದು ಇಯರಿಂಗ್ದು ಇದನ್ನು ನಾವು ಸೆಟ್ ತಗೊಳ್ಳುವಾಗ ಸುಮಾರು ಬಂದಿದ್ದಾವೆ ಅನ್ಸುತ್ತೆ. ಅದರಲ್ಲಿ ಒಂದು ಎಷ್ಟೋ ಒಂದು ಜೊತೆ ಬಂದಿದ್ದಾವೆ ನೋಡಿ. ಇವಾಗ ಈ ಜಾಕಾಯಿ ಎಲ್ಲ ಇದೆ ಎಂತದ್ ಗೊತ್ತಾ?
ಮಾಡು.
ಇವಳ ಹೆಂಗೆ ಹೆಂಗೆ ಆಡ್ತಾವಳೆ ಇಲ್ಲ ನೋಡಿ. ಇವಾಗ ವಾಂಗಿಭಾತ್ ಪೌಡರ್ ಹಾಕ್ತಿದ್ದೀನಿ
ರೈಲ್ ರೈಲ್.
ಫ್ರೆಂಡ್ಸ್. ಇವಾಗ ನಾನು ಈ ಥರ ಹೆಚ್ಚೋದ್ರಿಂದ ಒಂದೊಂದು ತುತ್ತಿಗೆ ಒಂದೊಂದು ನಾವು ಹಾಗೆ ತೊಗೊಂಡು ತಿನ್ಬೋದು. ಒಂದೊಂದು ತುತ್ತಿಗೆ ಇಟ್ಕೊಂಡು ಇಷ್ಟಿಷ್ಟು ಉದ್ದ ಲೇಯರ್ನ ನಾವು ಹಾಕ್ಬಿಟ್ರೆ ಅದನ್ನು ಕಿ ಕೀಳೋಕ್ಕೆ ಆಗೋದಿಲ್ಲ. ಹಂಗ ಇಷ್ಟು ಪುದೀನ ಕೊತ್ತಂಬರಿ ಎರಡಿದೆ ಇದರಲ್ಲಿ. ಮೈಸೂರು ಬದನೆಕಾಯಿನ ನಾನು ಹೆಚ್ಕೊಳ್ಳೋದಕ್ಕಿಂತ ಮುಂಚೆನೇ ಅಕ್ಕಿನ ವಾಶ್ ಮಾಡಿ ಇಟ್ಬಿಡ್ತೀನಿ ಸೋನಾ ಮಸೂರಿ ಆದರೆ.
ಕುಕುವರಿ, what are you doing?
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಯಾವ ವಾರ ಅಂತಂದರೆ, ಯಾವ ವಾರ ಇವತ್ತು? ಇವತ್ತು ಬಂದು ಸಂಡೇ. ಇವತ್ತು ಬಂದು ಸಂಡೇ. ನಾನು ಸಂಡೇ ನಾನು ಈವ್ನಿಂಗಿಂದ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ. ಇವತ್ತು ತುಂಬ ದಿನಗಳ ನಂತರ ನಾನು ವಾಂಗಿಭಾತ್ ಮಾಡಿದ್ದೀನಿ. ವಾಂಗಿಭಾತ್ ಮಾಡಿ ತುಂಬಾ ದಿನ ಆಗೋಯಿತು. ಸುಮಾರು ಒಂದು ಮೂರಿಂದ ನಾಲ್ಕು ತಿಂಗಳು ನನ್ನ ಪ್ರಕಾರ. ವ್ಲಾಗಲ್ಲಿ ಅಪ್ಲೋಡ್ ಮಾಡಿದರೆ ಅದು ಗೊತ್ತಾಗುತ್ತೆ ಆವಾಗ ಅದು ಎಷ್ಟು ದಿನ ಆಗಿದೆ ಅಂತ. ನಾನು ಚೆಕ್ ಮಾಡಿಲ್ಲ, ಸುಮಾರು ದಿನಾನೇ ಆಗೋಯಿತು. ನಾನು ಸ್ಪೆಷಲಾಗಿ ಮಾಡಿದ್ದೀನಿ. ಸ್ಪೆಷಲಾಗಿ ಅಂದರೆ ದ್ರಾಕ್ಷಿ ಗೋಡಂಬಿ ಅಂಥವೆಲ್ಲ ಏನೂ ಹಾಕಿಲ್ಲ. ಹಾಗೆಯೇ ಮಾಮೂಲಿ ಪಲಾವ್ ಹೆಂಗೆ ಮಾಡ್ತೀವಲ್ವ, ಆ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಹಾಗೆ ಒಗ್ಗರಣೆ ಹಾಕ್ತೀವಲ್ವ, ಹಂಗೆ ಮಾಡಿಲ್ಲ ನಾನು. ಅಂದರೆ ಒಗ್ಗರಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ದೀನಿ, ಬಟ್ ಆದರೆ ಎಲ್ಲ ಮಸಾಲೆನ ರುಬ್ಬಿ ಹೇಗೆ ಮಾಡಿದ್ದೀನಿ ನಾನು ಅದನ್ನು ಸ್ಪೆಷಲಾಗಿ ಮಾಡಿದ್ದೀನಿ. ಆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತಿನ ಒಂದು ಡೇ ಹೇಗೆ ಹೋಗುತ್ತೆ, ಬೆಳಿಗ್ಗೆಯಿಂದ ಏನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಅದನ್ನೆಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. Welcome back to my YouTube channel once again. Friends, ಹೇಗೆ ಕಾಣ್ತಿದೆ ಕಿವಿ ಇಯರಿಂಗ್ಸ್? ತುಂಬ ಹಳೇದಿದು, ಮೀಶೋದಲ್ಲೇ ತಗೊಂಡಿದ್ದು. ಇದ್ರದ್ದು ಏನಾದರೂ ಲಿಂಕ್ ಬೇಕು ಅಂದರೆ ಕೇಳಿ. ಸಿಂಪಲಾಗಿ ಮನೇಲಿ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಎಲ್ಲಾದರೂ ಹೊರಗಡೆ ಹೋದರೆ, ಹೊರಗಡೆ ಹಿಂಗೆ ಅಡ್ಡಾಡ್ಕೊಂಬರೋದಕ್ಕೆ ಹೋಗುವಾಗ ಅಥವಾ ಏನಾದರೂ ಶಾಪಿಂಗ್ ಮಾಡುವಾಗಲೂ ಕೂಡ ಸಿಂಪಲಾಗಿರೋದಕ್ಕೆ ಚೆನ್ನಾಗಿದೆ ನೋಡಿ. ನಿಮಗೆ ಬೇಕು ಅಂತಂದರೆ ಲಿಂಕ್ ಕೇಳಿ. ಈ ಒಂದು ಇಯರಿಂಗ್ದು ಇದನ್ನು ನಾವು ಸೆಟ್ ತಗೊಳ್ಳುವಾಗ ಸುಮಾರು ಬಂದಿದ್ದಾವೆ ಅನಿಸುತ್ತೆ. ಅದರಲ್ಲಿ ಒಂದು ಎಷ್ಟೋ ಒಂದು ಜೊತೆ ಬಂದಿದ್ದಾವೆ. ಒಂದನ್ನಷ್ಟೇ ನಾವು ಇದನ್ನು ಬೈ ಮಾಡೋದಲ್ಲ, ಒಂದು ಇದ್ರದ್ದು ಇದ್ರ ಜೊತೆಗೆ ತುಂಬಾ ಸೆಟ್ ಬಂದಿದ್ದಾವೆ. ತುಂಬಾ ಚೆನ್ನಾಗಿತ್ತು. ಆ ಮನೆಯಿಂದ ಈ ಮನೆಗೆ ಶಿಫ್ಟ್ ಆಗುವಾಗ ಎಲ್ಲೋ ಎಲ್ಲೆಲ್ಲೋ ಮಿಸ್ ಆಗಿದ್ದಾವೆ, ಕೆಲವೊಂದೊಂದು ಕೆಲವೊಂದು ಉಳ್ಕೊಂಡಿದ್ದಾವೆ. ಮುತ್ತಿನಂಥದ್ದು ಕೂಡ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಖಂಡಿತ ಈ ಒಂದು ಇಯರಿಂಗ್ ಲಿಂಕ್ನ ಕೊಡ್ತೀನಿ, ಓಕೆನಾ? ಇವಾಗ ಸ್ವಲ್ಪ ಇಷ್ಟು ದಿನಕ್ಕೆ ನಾನು ಸ್ವಲ್ಪ ಚೇತರಿಸ್ಕೊಂಡಿದ್ದೀನಿ.
ಮೇನ್ ಮನುಷ್ಯನಿಗೆ ಬೇಕಾಗಿರೋದು ಊಟ, ಆಹಾರ, ಬಟ್ಟೆ, ನೆಮ್ಮದಿಯಾದ ನಿದ್ದೆ ಅಲ್ವಾ? ಇಷ್ಟಿತ್ತು ಅಂತಂದರೆ ಮನುಷ್ಯ ಆಟೋಮೆಟಿಕ್ಕಾಗಿ ಕ್ವಿಕ್ಕಾಗಿ ರೆಡಿ ಆಗಿಬಿಡ್ತಾನೆ, ಎಷ್ಟೇ ಕಷ್ಟ ಇದ್ರೂ ಕೂಡ ಅಲ್ವಾ? ಅಂದರೆ ಆರೋಗ್ಯನೂ ಕೂಡ ಇಂಪಾರ್ಟೆಂಟ್ ಆಗಿರಬೇಕು. ಬಟ್ ಅದೇ ಮೊನ್ನೆ ವ್ಲಾಗಲ್ಲಿ, ಮೊನ್ನೆ ಲಾಸ್ಟ್ ವ್ಲಾ ಫಸ್ಟ್ ವ್ಲಾಗಲ್ಲಿ ನಾನು ಹಾಲು ಉಗ್ಸಿದ್ದು ವ್ಲಾಗಲ್ಲಿ ನೀವು ಚೆಕ್ ಮಾಡಿದರೆ ಅವತ್ತಿನ ಒಂದು ದಿನ ನಾನು ಹೇಗಿದ್ದೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಕ್ಯಾಮ್ರಾ ಮುಂದೆ ಈಗ ವ್ಲಾಗ್ ಮಾಡುವಾಗ ಈ ಕ್ಯಾಮ್ರಾ ಮುಂದೆ ನಿಂತಾಗ ನನಗೆ ಆಶ್ಚರ್ಯ ಆಗ್ತಿದೆ, ನಾನೇನಾ ಅಂತೇಳಿ. ಮನುಷ್ಯ ಎಷ್ಟು ಬೇಗ ಚೇಂಜ್ ಆಗ್ತಾನೆ, ಎಷ್ಟು ಬೇಗ ಹೆಂಗೆ ಬೇಕಾದರೂ ಚೇಂಜ್ ಆಗುತ್ತೆ ಅಲ್ವಾ ಲೈಫು. ಲೈಫ್ ಅಂದ್ರೇ ಇಷ್ಟೇ ಫ್ರೆಂಡ್ಸ್. ಹೆಂಗೆ ಅಂತಂದರೆ ಅದು ಯಾವ ಥರ ಭೂಮಿ ತಿರುಗುತ್ತಲ್ವ ಆ ಥರ ಲೈಫನ್ನು ಕೂಡ ಹಿಂಗೆ ಚಕ್ರ ಥರ, ಭೂಮಿ ರೌಂಡಾಗಿದೆಯಲ್ಲ ಹೆಂಗೆ ತಿರುಗ್ತಾ ಇರುತ್ತಲ್ವ ಹಂಗೆ ಲೈಫ್ ಕೂಡ ರೊಟೇಟ್ ಆಗ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ. ಲೈಫಲ್ಲಿ ಏಳು ಬೀಳು ಎಲ್ಲ ಇದ್ದಾವೆ, ಅವಕ್ಕೆಲ್ಲಕ್ಕೂ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋದಕ್ಕಾಗಲ್ಲ. ನಮ್ಮ ಒಂದು ನಾವು ಏನು ಅನ್ನೋದು ನಮ್ಮ ಮನಸ್ಸಿಗೆ, ನಮ್ಮ ಮೈಂಡಿಗೆ, ನಮ್ಮವರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೋಸ್ಕರ ಬೇರೆ ಬೇರೆ ಯಾರೇನೇ ಮಾಡಿದ್ರು, ಏನೇ ಅಂದರೂ ಆಡಿದ್ರು ತಲೆ ಕೆಡ್ಸ್ಕೊಬಾರ್ದು, ಓಕೆನಾ? ಬನ್ನಿ, ಇವತ್ತು ನಾನು ಏನು ರೆಸಿಪಿ ಮಾಡಿದ್ದಲ್ವ ಅದ್ರದ್ದು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಹೇಗೆ ಮಾಡಿದೆ ಏನು ಅಂತೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಾಂಗಿಭಾತ್ ನಾನು ಹೇಗೆ ಮಾಡ್ತೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ನೀವೆಲ್ಲ ಹೇಗೆ ಮಾಡ್ತೀರ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಎರಡು ರೀತಿಯೂ ಮಾಡ್ತೀವಿ, ಎರಡಲ್ಲ ಮೂರು ರೀತಿಯೂ ಮಾ ಮೂರು ರೀತಿಯೂ ಮಾಡ್ಬೋದು. ಹೇಗೆ ಅಂತಂದರೆ ಇದನ್ನು ನಾನು ಇವಾಗ ಮಾಡಿದ್ದೀನಲ್ವ ಅದೊಂದು ರೀತಿ, ಹಾಗೆ ಅನ್ನ ಮಾಡಿ ಗೊಜ್ಜು ಮಾಡೋವಂಥದ್ದು ಒಂದು ಇನ್ನೊಂದು ರೀತಿ, ಎರಡು. ಆಮೇಲೆ ಇನ್ನೊಂದು ಇನ್ನೊಂದು ಹಾಗೆ ತರಕಾರಿನೆಲ್ಲ ಹೆಚ್ಚಿಬಿಟ್ಟು ಹಾಕೋದು. ಅದು ಮೂರು ರೀತಿ ನನಗೆ ಗೊತ್ತಿರೋ ಪ್ರಕಾರ. ನನ್ನ ಮಗಳಿಗೆ ವಾಂಗಿಭಾತ್ ಇಷ್ಟ ಆಗುತ್ತೆ, ಹಾಗಾಗಿ ಮಾಡಿದೆ. ಕೆಲವೊಂದು ಕೆಲವೊಂದು ಟೈಮಲ್ಲಿ ವಾಂಗಿಭಾತಿಗೆ ವಾಂಗಿಭಾತ್ ಪೌಡ್ರನ್ನೇ ಹಾಕಲ್ಲ, ಆ ರೀತಿ ಮಾಡಿರ್ತೀನಿ. ಅದು ಕೂಡ ಒಂಥರ ಸಮಥಿಂಗ್ ಚೆನ್ನಾಗಿರುತ್ತೆ, ಒಂಥರ ಸ್ಪೆಷಲ್ಲಾಗಿ ಚೆನ್ನಾಗಿರುತ್ತೆ, ಅದು ಒಂಥರ ಟೇಸ್ಟ್ ಅಲ್ವಾ. ಹಾಗೆ ಈ ಈ ಸಲ ಮಾಡಿರೋಂಥದ್ದು ರೆಸಿಪಿನ ಇವಾಗ ಮಾ ಇವತ್ತು ಮಾಡಿರೋಂಥ ರೆಸಿಪಿ ನಾನು ಹೇಗೆ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗಿ ನೋಡ್ಕೊಂಬನ್ನಿ, ಓಕೆನಾ? ಸ್ವಲ್ಪ ಮಾತು ಡೌನ್ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಮಾತಾಡುವಾಗ ಸ್ವಲ್ಪ ಆ ಸ್ಟ್ರೆಸ್ಸಿಂದೇನು ಈಗ ಹಿಂಗೆ ಹೇಳ್ತಾ ಇದ್ದೀನಲ್ವ, ಹಾಗಾಗಿ ಸ್ವಲ್ಪ ಮಾತು ವೇರಿಯೇಷನ್ಸು ಸ್ವಲ್ಪ ಸ್ವಲ್ಪ ಜಾಸ್ತಿ ಅತ್ತಾಯ್ತು ಅತ್ತಾಯ್ತು ಆಗ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ನಿಧಾನಕ್ಕೆ ಪಿಕಪ್ ಆಗ್ತೀನಿ. ಬಾಯ್, ಹೋಗಿ ನೋಡ್ಕೊಬನ್ನಿ.
Kukuri Kukuri, what are you doing? You watching the T V? What is shouting?
I am.
Who is shouting?
ಫ್ರೆಂಡ್ಸ್, ಇದು ನೆಕ್ಸ್ಟ್ ದಿನ ನಾನು ವ್ಲಾಗ್ನ ತಕ್ಕೊಂಡಿರೋಂಥದ್ದು, ಅಂದರೆ ಸಂಡೇನೇ ತಕ್ಕೊಂಡಿರೋಂಥದ್ದು. ಅದ್ರ ಹಿಂದಿನ ದಿನ ಸ್ಯಾಟರ್ಡೇಯಿಂದನೂ ಕೂಡ ನಾನು ಚಿಕ್ಕದಾಗಿ ಸಣ್ಣದೊಂದು ಕ್ಲಿಪ್ಪಿಂಗ್ನು ಕೂಡ ಆ್ಯಡ್ ಮಾಡಿದ್ದೀನಿ. ತಿಂಡಿ ಮಾಡೋದಕ್ಕಿಂತ ಮುಂಚೆ ನಾನು ಪಾತ್ರೆ ತೊಳಿತಾ ಇದ್ದೆ. ಕೂಕು ವೀಡಿಯೋ ಮಾಡ್ಕೊಂಡಿದ್ದಾಳೆ, ಅಲ್ಲಿ ಟಿ ವಿ ನೋಡ್ತಾ ಇದ್ಲಲ್ವ ಆವಾಗ. ಫ್ರೆಂಡ್ಸ್, ನಾನು ವಾಂಗಿಭಾತ್ ಮಾಡ್ತಾ ಇದ್ದೀನಿ ತುಂಬ ದಿನಗಳ ನಂತರ. ಇವಾಗ ವಾಂಗಿಭಾತಿಗೆ ಏನೇನೆಲ್ಲ ಹಾಕ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ರಿಗೂ ಗೊತ್ತು ವಾಂಗಿಭಾತ್ ಹೆಂಗೆ ಮಾಡ್ತಾರೆ ಅಂತ, ಬಟ್ ಅದು ನಮ್ಮ ಮನೇಲಿ ನಾನು ಹೇಗೆ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದಿಷ್ಟು ಶುಂಠಿ ಹಾಕ್ತಾ ಇದ್ದೀನಿ, ಜಾಸ್ತಿ ಕ್ವಾಂಟಿಟಿಲಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತೇಳಿ, ಆಯಾಸ ಸುಸ್ತು ಅದೆಲ್ಲದನ್ನು ಕೂಡ ಅದು ಕಮ್ಮಿ ಮಾಡುತ್ತೆ ಅಂತೇಳಿ. ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಒಂದಿಷ್ಟು ಹಸ್ರಿಗೆ ಹಾಕಿದ್ದೀನಿ. ನೋಡಿಕೊಂಡು ಖಾರದ ಒಂದು ಖಾರದ ಕ್ವಾಂಟಿಟಿ ನಿಮ್ಗೆ ಹೆಂಗೆ ಬೇಕಾ ಅಷ್ಟು ಹಾಕ್ಕೋಬೋದು. ಒಂದು ಅರ್ಧ ಈರುಳ್ಳಿ ಹಿಂಗೆ ಕಟ್ ಮಾಡಿದ್ದೀನಿ. ಇಷ್ಟು ಪುದೀನ ಕೊತ್ತಂಬರಿ ಎರಡಿದೆ ಇದರಲ್ಲಿ, ಪುದೀನಾನೂ ಇದೆ ನೋಡಿ, ಅಬ್ಸರ್ವ್ ಮಾಡಿ, ಪುದೀನಾನೂ ಇದೆ, ಹಾಗೆ ಕೊತ್ತಂಬರಿನೂ ಇದೆ. ಒಂದೇ ಒಂದು ಹಸಿರು ಮಿಕ್ಕಿತ್ತೇನೋ ಅದು. ನೀರು ಜಾಸ್ತಿ ಅಂತ ಸಿಡಿಯೋದೇ ಇಲ್ಲ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಬರೋಣ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಂಬರ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಮಿಕ್ಸಿಗೆ ಹಾಕೊಂಬಂದಿದ್ದೀನಿ ನೋಡಿ, ಕಾಣ್ತಾ ಇದೆಯಾ ನಿಮಗೆ? ಮಿಕ್ಸಿಗೆ ಹಾಕೊಂಬಂದೆ. ಇವಾಗ ಒಂದೊತ್ತು ತಿಂಡಿಗಲ್ವ ಒಂದು ಲೋಟ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಸಾಕು, ಒಂದು ಲೋಟ ಅಕ್ಕಿ ನಮಗೆ ವೆಜ್ಜನ ಆಗುತ್ತೆ, ಮುಕ್ಕಾಲು ಲೋಟನೇ ಸಾಕಾಗೋಗುತ್ತೆ ನನಗೂ ಆಶಂಗು. ನಾನಿನ್ನು ಬದನೆಕಾಯಿ ಏನಿದೆಯಲ್ಲ, ಮೈಸೂರು ಬದನೆಕಾಯಿ, ಈ ಮೈಸೂರು ಬದನೆಕಾಯಿನ ನಾನು ಹೆಚ್ಕೊಳ್ಳೋದಕ್ಕಿಂತ ಮುಂಚೆನೇ ಅಕ್ಕಿನ ವಾಶ್ ಮಾಡಿ ಇಟ್ಬಿಡ್ತೀನಿ. ಸೋನಾ ಮಸೂರಿ ಆದರೆ ಸ್ವಲ್ಪ ನೀರು ಕ್ವಾಂಟಿಟಿ ಕಮ್ಮಿ ಇಡ್ತೀನಿ, ಹಂಗಾಗ್ಬಿಟ್ಟು ಅದು ಚೆನ್ನಾಗಿ ಹೂವು ಅಳ್ದಂಗೆ ಅಳ್ಬೇಕಲ್ವ, ಆವಾಗ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ವಾಶ್ ಮಾಡಿ ಇಡ್ತೀನಿ ಫಸ್ಟೇ. ಆಮೇಲೆ ತರಕಾರಿ ಅಂದರೆ ಏನೆಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಲ್ವ, ಇವಾಗ ಏನಿದ್ರು ಬದನೆಕಾಯಿ ಒಂದು, ಮೈಸೂರು ಬದನೆಕಾಯಿ ಒಂದು ಮಾತ್ರ ಹೆಚ್ಕೋಬೇಕು ನಾನು. ಇವಾಗ ಅಕ್ಕಿನ ತೊಳ್ಕೊಂಡು ಬಂದೆ. ಅಂದರೆ ಇವಾಗ ನಾನು ಇದಕ್ಕೆ ನೀರು ಹಾಕಿ ಇಡೋದಿಲ್ಲ, ಆಯಿತಾ? ಹಾಗೆ ಹಾಗೆ ಇಡ್ತೀನಿ ಸಾಕು, ಅದೇ ಚೆನ್ನಾಗಿ ಹೂವು ಅಳ್ಕೊಂಡಂಗೆ ಅಳ್ಕೊಂಡ್ಬಿಡುತ್ತೆ. ನೀರು ಹಾಕಿಟ್ರೆ ಜಾಸ್ತಿ ಮೆತ್ತಗಾಗ್ಬಿಡುತ್ತೆ, ಹಂಗಾಗಿ ನಾನು ನೀರು ಹಾಕಿ ಹಾಗೆ ಇಡೋದಿಲ್ಲ. ಅಂದರೆ ಅಕ್ಕಿ ಹಾಕೋವರೆಗೂ, ಕುಕ್ಕರ್ಗೆ ಹಾಕೋವರೆಗೂ ನಾನು ನೀರು ಹಾಕಿ ಇಡೋದಿಲ್ಲ, ಸಾಕು, ತೊಳೆದಿಟ್ಟರೆ ಸಾಕು, ಅಷ್ಟಕ್ಕೆ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಇನ್ನೊಂದು, ಅಕ್ಕಿ ತೊಳೆಯುವಾಗ ಯಾವುದೇ ಅಕ್ಕಿ ಆಗಲಿ, ಸೊಸೈಟಿ ಅಕ್ಕಿ ಆದರೆ ಒಂದು ಐದು ಸಲ ತೊಳೆದ್ರೂ ಒಂಥರ ಅದು ಕಪ್ಪು ಕಪ್ಪು ಹೋಗ್ತಾನೆ ಇರುತ್ತೆ. ಅಕ್ಕಿ ಕಲರ್ ಹೆಂಗಿರುತ್ತೆ, ಎಷ್ಟೇ ತೊಳೆದ್ರೂ ಅಕ್ಕಿ ಕಲರ್ ಹಂಗೆ ಇರುತ್ತೆ. ಯಾವ ಅಕ್ಕಿನೇ ಆಗಲಿ, ಸೋನಾ ಮಸೂರಿ ಅಕ್ಕಿನೇ ಆಗಲಿ, ಸೊಸೈಟಿ ಅಕ್ಕಿನೇ ಆಗಲಿ, ನಾನು ತೊಳೆಯೋದು ಮೂರು ಸಲ. ಅದು ನನ್ನ ಚಿಕ್ಕ ಹುಡುಗಿಂದನೂ ಅಭ್ಯಾಸ. ಮೂರು ಸಲ ಅಂತೂ ಕಂಪಲ್ಸರಿ ತೊಳಿತೀನಿ. ಒಂದು ಸಲ ಅಕ್ಕಿ ಯಾವತ್ತೂ ತೊಳೆದು ನಾನು ಯಾವತ್ತೂ ಇಟ್ಟೋದು ಜ್ಞಾಪಕನೇ ಇಲ್ಲ. ಎಷ್ಟೇ ಕಷ್ಟ ಆಗಲಿ, ಕೆಳಗಡೆಯಿಂದ ಮೇಲಕ್ಕೆ ನಾನು ನೀರು ತೊಗೊಂಡು ಹೋದ್ರೂ ಕೂಡ ಮೂರು ಸಲ ತೊಳೆದು ನಾನು ಅಕ್ಕಿ ತೊಳೆದು ಅನ್ನ ಮಾಡಿರೋಂಥದ್ದು. ಯಾವುದೇ ಅಕ್ಕಿ ಆಗಿರಲಿ, ಸೋನಾನೇ ಆಗಿರಲಿ, ಮಾ ಈ ಸೊಸೈಟಿ ಅಕ್ಕಿನೇ ಆಗಿರಲಿ ಮೂರು ಸಲನೇ ತೊಳೆಯೋದು. ಇವಾಗ ಮೂರು ಸಲ ತೊಳೆದಿದ್ದಾಯ್ತು. ಇವಾಗ ಹಾಗೆ ಇಡ್ತೀನಿ ಇಲ್ಲಿ. ಇದಕ್ಕೊಂದು ಪ್ಲೇಟ್ ಮುಚ್ಚಿರ ಆಯಿತು. ಹಾಗಾಗಿ ನಮಗೆ ಸೋನಾನೇ ಆಯಿತು, ಸೊಸ ಸೊಸೈಟಿ ಅಕ್ಕಿನೇ ಆಯಿತು. ನಮಗೇನಂತ ಅದು ಯಪ್ಪ ಅಂತ ಅನ್ಸೋದಿಲ್ಲ, ಯಾಕಂದರೆ ಕಮ್ಮಿ ಕ್ವಾಂಟಿಟಿ ಮಾಡ್ತೀನಲ್ಲ ಅಡುಗೆ. ಹಾಗಾಗಿ ಮಾಡಿದ ಸರ್ತಿಗೆಲ್ಲ ಒಂದೊಂದು ಕೆ ಜಿ ಹಾಕಿ ಮಾಡಬೇಕು ಅನ್ನೋಂಗಿದ್ರೆ ತುಂಬ ಕಷ್ಟ ಆಗೋದು. ಇವಾಗ ಇವಾಗಿನ ಒಂದು ತಿಂಡಿ ನಾಲ್ಕಿದ್ದಾವೆ ನೋಡಿ, ನಾಲ್ಕು ಬದನೆಕಾಯಿ ಇದ್ದಾವೆ. ಈ ನಾಲ್ಕು ಬದನೆಕಾಯಿಯಲ್ಲಿ ಎರಡು ಒಂದು ಸಲ ಮಾಡ್ತಾ ಜಸ್ಟ್ ಹತ್ತು ರೂಪಾಯಿಗೆ ಅಷ್ಟೇ ಇದು. ಎರಡು ಒಂದು ಇನ್ನೊಂದು ಸಲ ಮಾಡಿದ್ರಾಗುತ್ತೆ. ಇವಾಗ ಈ ಎರಡು ನಾವು ಯೂಸ್ ಮಾಡ್ಕೊಂಡು ಇವಾಗ ತಿಂಡಿ ಮಾಡ್ತೀನಿ. ಈ ಎರಡನ್ನ ನೆಕ್ಸ್ಟ್ ಹಾಕಿ ಮಾಡಿದ್ರಾಗುತ್ತೆ. ನಾನು ಮಾಡೋ ಅಷ್ಟೊತ್ತಿಗೆ ಇವು ಬಾಡೋಗಿರ್ತವೆ, ಬೇಕಿದ್ರೆ ನೋಡಿ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಖಂಡಿತ. ಯಾಕಂದರೆ ಫ್ರಿಜ್ ಕಲೆಕ್ಷನ್ ಕೊಟ್ಟಿಲ್ಲ, ಅದಕ್ಕೆ ಫ್ರಿಜ್ ಇದ್ದರೂ ಕೂಡ ನನಗೆ ಬ ಒಂಥರ ವೇಸ್ಟ್ ಆಗಿ ಹೋಗ್ತವೆ, ಬಾಡೇ ಹೋಗ್ತವೆ. ಯಾಕಂದರೆ ಇವತ್ತಿನ ನಾನು ವಾಂಗಿಭಾತ್ ಮಾಡ್ತೀನಿ, ನೆಕ್ಸ್ಟು ನಾನು ವಾಂಗಿಭಾತ್ನೇ ಮಾಡಿರಲ್ಲ. ಬೇರೆ ಏನೇ ತಿಂಡಿ ಏನೋ ಮಾಡೋದಕ್ಕೆ ಅಥವಾ ಸಾರೇನೋ ಮಾಡಿ ಅದು ಹಂಗೆ ಹೋಗ್ತಾನೆ ಇರುತ್ತೆ. ಹೋಗ್ಲಿ ಒಂದು ವಸ್ತು ಹಾಕಿ ಮಾಡಿಬಿಡೋಣ ಅತ್ಲಾಗೆ ಅಂತಂದರೆ ಅದು ಆಗಲ್ಲ, ಅಂದರೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಅಷ್ಟೇ. ಫ್ರೆಂಡ್ಸ್, ಏನು ಅಂತಂದರೆ ನಾವಿವಾಗ ಬದನೆಕಾಯಿ ಹೆಚ್ಚಿದ ತಕ್ಷಣ ನಾವು ಈ ನೀರಲ್ಲಿ ಹಾಕ್ಬಿಡ್ತೀವಿ. ಹಾಕಿದ ತಕ್ಷಣವೂ ಕಪ್ಪಾಗುತ್ತೆ. ಅದು ಕಪ್ಪಾಗಬಾರ್ದು ಅಂತಂದರೆ ಸ್ವಲ್ಪ ನಾವು ಉಪ್ಪ ಉಪ್ಪನ್ನ ಹಾಕಬೇಕಾಗುತ್ತೆ. ಫಸ್ಟು ಉಪ್ಪು ಹಾಕಿದ್ಯಾ? ಅದು ಬದನೆಕಾಯಿ ಕಪ್ಪ ಬೇಗ ತಕ್ಷಣಕ್ಕೆ ಕಪ್ಪಾಗ್ಬಿಡುತ್ತಲ್ಲ, ಹಾಗಾಗಿ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ನೀರಿಗೆ. ನೋಡಿ, ಈ ಕಡೆ ಬದನೆಕಾಯಿ ಹೆಚ್ಕೊಳ್ಳೋವರೆಗೂ ಇಲ್ಲಿ ಸ್ಟವ್ನ ಆನ್ ಮಾಡಿ ಸ್ಟವ್ನ ಆನ್ ಮಾಡ್ತೀನಿ. ಇದು ಕಾಯಿ. ಆಶಾ, ನಿಂಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಕಣೆ. ಅದೈತಲ್ಲ ಆ ನೀರು ಹೆಂಗ್ ಸಿಡಿಯೋದು ಗೊತ್ತಾ, ಎಷ್ಟು ಹಿಂಸೆ ಆಗೋದು ಗೊತ್ತಾ ಫ್ರೆಂಡ್ಸ್. ಇಲ್ಲಿ ಇದು ಕಾಯ್ತಾ ಇದೆ. ಅಷ್ಟೊತ್ತಿಗೆ ನಾನು ಬದನೆಕಾಯಿ ಹೆಚ್ಕೊತೀನಿ. ಎಣ್ಣೆ ಹಾಕ್ಲಿಕ್ಕೆ ಇನ್ನು ಅದು ಬಿಸಿ ಆಗ್ಬೇಕು ಚೆನ್ನಾಗೆ ಕುಕ್ಕರು. ಈ ಥರ ಹೆಚ್ಚೋದ್ರಿಂದ ಒಂದೊಂದು ತುತ್ತಿಗೆ ಒಂದೊಂದು ನಾವು ಹಾಗೆ ತೊಗೊಂಡು ತಿನ್ಬೋದು. ಒಂದೊಂದು ತುತ್ತಿಗೆ ಇಟ್ಕೊಂಡು ಇಷ್ಟಿಷ್ಟು ಉದ್ದ ಲೇಯರ್ನ ನಾವು ಹಾಕ್ಬಿಟ್ರೆ ಅದನ್ನು ಕಿ ಕೀಳೋಕ್ಕೆ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಎಷ್ಟೇ ಬೆಂದಿದ್ರು ಅಷ್ಟೇ ಕದ್ರೋಗುತ್ತೆ ಬಿಟ್ಟರೆ ಅದು ಅದ್ರ ಮೇಲ್ಗಡೆ ಸಿಪ್ಪೆ ಮಾತ್ರ ಬರೋದಿಲ್ಲ. ಹಾಗಾಗಿ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಚೆನ್ನಾಗಿ ಅನ್ಸಲ್ಲ ಅಂತ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದೀನಿ. ಇವಾಗ ಈ ಉಪ್ಪಿನ ನೀರೊಳಗೆ ಹಾಕೋಣ.
ಬದನೆಕಾಯಿನ ಯಾವ ಶೇಪಲ್ಲಿ ಬೇಕಾದರೂ ನಾವು ಹೆಚ್ಕೋಬೋದು, ಬಟ್ ತಿನ್ನೋದಕ್ಕೆ ಈಸಿಯಾಗಿರಬೇಕು. ಈ ಬದನೆಕಾಯಿ ಉದ್ದುದ್ದ ಹೆಚ್ಚಿದ್ರೆ ತಿನ್ನೋದಕ್ಕೆ ಬರೋದಿಲ್ಲ ತಿಂಡಿಗೆ, ಹಾಗಾಗಿ ನಾನು ಸಣ್ಣಗೆ ಹೆಚ್ಚಿರೋಂಥದ್ದು.
ನೋಡಿ, ಇಲ್ಲಿ ಉಳ್ಕ ಆಗ್ಬಿಟ್ಟಿದೆ, ನೋಡಿಕೊಂಡು ಹೆಚ್ಚಬೇಕಾಗುತ್ತೆ.
ಇದನ್ನು ನಾವು ಬದನೆಕಾಯಿನ ಕ್ರಾಸಾಗಿ ಕಟ್ ಮಾಡಿದೆ ಈ ಥರ ಈ ಥರ ನಾವು ಕ್ರಾಸಾಗಿ ನೋಡಿ, ಈ ಥರ ನಾವು ಕ್ರಾಸಾಗಿ ಕಟ್ ಮಾಡಿದೆ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡಿದರೆ ಈ ಥರ ಒಡಕಾಗ್ಬಿಡುತ್ತೆ. ಅದಕ್ಕೆ ನಾವು ಈ ಥರ ಕ್ರಾಸಾಗಿ ಕಟ್ ಮಾಡಬೇಕು. ಇವಾಗಲೇ ಇಷ್ಟು ಒಡಕಾಗೈತೆ ಅಂದರೆ ಬೇಯೋ ಅಷ್ಟೊತ್ತಿಗೆ ಇನ್ನೂ ಕದ್ರೋಗ್ಬಿಡ್ತವೆ.
ವಾಂಗಿಭಾತ್ recipe ನಾನು ಈ ರೀತಿ ಮಾಡ್ತೀನಿ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಅಥವಾ ತಿಂಡಿ ಯಾವುದಾದ್ರೂ ರೆಸಿಪಿನ ನಾನು ವೀಡಿಯೋದಲ್ಲಿ ಶೇರ್ ಮಾಡಬೇಕು ಅಂತಿದ್ರೆ ಖಂಡಿತ ನೀವು ವೀಡಿಯೋದಲ್ಲಿ ಕಮೆಂಟ್ ಹಾಕಿ ಬ್ಲಾಗಲ್ಲಿ, ನಾನು ಖಂಡಿತ ಟ್ರೈ ಮಾಡ್ತೀನಿ.
ಇವಾಗ ಕಾದಿದೆ, ಎಣ್ಣೆ ಹಾಕೋಣ. ಅಂಜಿಕೆ
ಅದೇನದು
ಮತ್ತೆ ಕೊಡ್ತೀನಿ. ನೀನು ನಿನ್ನ ನಂಗೆ ವ್ಲಾಗ್ ಮಾಡ್ಬೇಕಾದ್ರೆ ಅವಳು ಕುಣಿತಿರ್ತಾಳೆ, ಹೆಂಗೆ ಹೆಂಗೋ ಆಡ್ತಾ ಇರ್ತಾಳೆ. ಅವಾಗ ನಾನು ಹಿಡಿಯೋಕೆ ಹೋದ್ರೆ ಅವಳು ಹಿಡಿಸ್ಕೋವಲ್ಲ, ಅವಾಗ ಹೋಗ್ಬಿಟ್ಟೆ ಏ ಅಂತಾಳೆ, ಬೇರೆ ಆಟ ಆಡ್ತಾಳೆ ನೋಡಿ ಇವಾಗ.
ನೀನು ಕ್ಯಾಮ್ರಾ ಥರ ಅಷ್ಟೊತ್ತಿಗೆ ನಾನು ಡ್ಯಾನ್ಸ್ ನಿಲ್ಲಿಸಿರ್ತೀನಲ್ಲಿ.
ಹಾಂ, ಮತ್ತೆ ಇವಾಗ ಹೇಳು, ನಂದೇ ಹಿಡಿತೀಯ.
ಹ್ಞೂ, ಅದು ನಾ ಕ್ಯಾಮ್ರಾ ಕೈಯಾಗ ಇತ್ತು ಹಂಗೆ ಇಟ್ಟೆ.
ಇವಾಗ ಚಕ್ಕೆ ಹಾಕ್ತಾ ಇದ್ದೀನಿ. ಓಕೆ, ಚಕ್ಕೆ ಚೆನ್ನಾಗಿರುತ್ತೆ ಬಾಯಿ.
ಯಪ್ಪ ಯಪ್ಪ, ಏನು ಅಷ್ಟೊಂದು ಹಾಕ್ತೀಯ? ಏ ತೆಗಿಯಮ್ಮ, ಅಷ್ಟೊಂದು ಹಾಕಲ್ಲ.
ಏ ಸುಮ್ಮನೆ ಹೋಟ್ಲಲ್ಲಿ ನೋಡಿದ್ಯಾ ಹೆಂಗಿರ್ತ ಗೊತ್ತಾ? ಚಕ್ಕೆ ಲವಂಗ ಜಾಕಾಯಿ ಪತ್ರಿಲೆಲ್ಲ ಐತೆ, ಅದನ್ನೆಲ್ಲ ಹಾಕ್ತಾರೆ. ನಾನು ಹಾಕೋದೇ ಇಲ್ಲ.
ಜಾಸ್ತಿ ಜನಕ್ಕೆ ಮಾಡ್ತಾರೆ, ಅವ್ರು ಜಾಸ್ತಿ ಹಾಕ್ತಾರೆ ಇರೋ ಇಬ್ರಿಗೆ.
ನಾನು ಹಾಕ್ತೀನಿ ನೋಡಿ ಇವಾಗ ಹೆಂಗಿರುತ್ತೆ ಅಂತ ಮಜಾ. ನೋಡಿ ಇವಾಗ ಈ ಜಾಕಾಯಿ ಎಲ್ಲ ಇದು ಎಂಥದ್ದು ಗೊತ್ತಾ? ಇದೆಂಥದ್ದು ಗೊತ್ತಿಲ್ಲ ನಂಗೆ, ಹೆಸರು ಮರ್ತೋಗುತ್ತೆ. ಇದೆಲ್ಲ ಎಷ್ಟು ದಪ್ಪನಾಗ ಹಾಕ್ತಾರೆ ಗೊತ್ತಾ ಹೋಟ್ಲಲ್ಲಿ.
ಇಲ್ಲ ತೋರ್ಸು. ಇದಾ ಏನದು ಏನೋ ಅಂತಾರಪ್ಪ,
ಅವು ಇದೆಂಥದೋ ಅಂತಾರಪ್ಪ. ಹಾಂ, ಹೇಳಿದ್ರು ಕಮೆಂಟಲ್ಲಿ ಹೇಳಿದರು, ಯಾರೋ ಕಮೆಂಟಲ್ಲಿ ಹೇಳಿದರು.
ಕಮೆಂಟಲ್ಲಿ ಹೇಳಿದ್ರು. ಅಯ್ಯೋ ಜ್ಞಾಪನ ಇಲ್ಲ. ಹಾಂ, ಇದು ಜಾಕಾಯಿ.
ಹಾಂ, ಇವಾಗ ಇದನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಭಾಳ ಹೊತ್ತಾಯ್ತು ಕಾದು. ಇವಾಗ ನಾನು ಚಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇದೊಂದು ಗೊತ್ತಿಲ್ಲ ನಂಗೆ ಮರ್ತೋಗುತ್ತೆ ಹೆಸರು, ಇದು ಹಾಕ್ತಾಯಿದ್ದೀನಿ, ಒಗ್ಗಲ್ಲ ಅದು.
ಮೊಗ್ಗು ಮೊಗ್ಗು ಏನೋ ಮೊಗ್ಗು.
ಮತ್ತು ಈ ಲವಂಗ ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಮಸಾಲೆ ಐಟಮ್ಸ್ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಈ ಒಂದೆರಡು ಹಾಕ್ತಾಯಿದ್ದೀನಿ, ಅವೆಲ್ಲ ಮಸಾಲೆ ಐಟಮ್ಸ್. ಓಕೆ,
ಲವಂಗ ಸಿಡಿಯುತ್ತೆ ಅಮ್ಮ.
ತೆಗೆ ತೆಗೆ. ಅಯ್ಯಪ್ಪ
ಅಯ್ಯೋ
ಅಯ್ಯಪ್ಪ, ಇವಳೇ ಇಟ್ಟಿರೋದಿಲ್ಲಿ,
ಅಯ್ಯೋ, ಅಡುಗೆ ಮಾಡೋ ಅಡುಗೆ ಮಾಡೋ ಅವತಾರ ನೋಡ್ರಿ ಈಗ ಹಿಂಗು.
ಇವಳೇ ಎಲ್ಲ ಜೋಡಿಸ್ಕೊಟ್ಟಿರೋದು. ನಾನು ಜೋಡಿಸಿದ್ದು ಯಾವುದೂ ಒಪ್ಪಲ್ವಲ್ಲ.
ಅಯ್ಯೋ ದೇವ್ರೆ, ಇದು ನೋಡೋಕೆ ಚೆನ್ನಾಗಿ ಕಾಣುತ್ತಿಲ್ವಾ ಗೈಸ್? ಕಮೆಂಟ್ ಮಾಡಿ.
ಚೆನ್ನಾಗಿ ಕಾಣುತ್ತೆ, ತಲೆ ಮೇಲೆ ಬಿದ್ದರೆ ಅಡುಗೆ ಮಾಡುವಾಗ ನನಗೆ ಬಾಯ್.
ಇದು ನಿಂಗೆ ಮೇಂಟೈನ್ ಮಾಡ್ಬೇಕಪ್ಪ, ಅದೆಲ್ಲಿ ಬೇಕು ಹಂಗೆ ಇಟ್ಬಿಟ್ಟು.
ಇವಾಗ ನೋಡಿ ಫ್ರೆಂಡ್ಸ್, ಏನು ಗೊತ್ತಾ, ಇವಾಗ ನೋಡಿ, ಇವಾಗ ನಾನು ಬದನೆಕಾಯಿ ಹಾಕ್ತಾ ಇದ್ದೀನಿ. ಓಕೆನಾ?
ಹ್ಞೂ
ಎಣ್ಣೆ ಕಾದಿದೆ, ಇವಾಗ ಬದನೆಕಾಯಿ ಹಾಕ್ತಾ ಇದ್ದೀನಿ. ಇದನ್ನು ಜಾಸ್ತಿ ಫ್ರೈ ಮಾಡೋದು ಏನಾಗುತ್ತೆ ಗೊತ್ತಾ, ಬೆಂದೋಗ್ಬಿಡುತ್ತೆ. ಅದಕ್ಕೆ ಇವಾಗಲೇ ಇಮಿಡಿಯೇಟ್ಲಾಗಿ ನಾನು ಈ ಒಂದು ಮಸಾಲ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೇನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಂತ ಅಗತ್ಯ ಇಲ್ಲ, ಯಾಕಂದರೆ ಇದರೊಳಗೆ ನಾನು ಇದರೊಳಗೇನೆ ಇದಾಕ್ಬಿಟ್ಟಿದ್ದೀನಿ. ಏನೋ ಶುಂಠಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ, ಆಯಿತಾ.
ಏನೋ ಹೇಳ್ತೀನಿ ಅಂದೆ ಆವಾಗಲೇ.
ಏನು ಏನಪ್ಪ ಇದಂತೂ ದೋಸೆ ದೋಸೆ
ಅಂತ ಒಳ್ಳೇದೆಲ್ಲ ನೆನಪೇ ಇರಲ್ಲಲ್ಲ ನಿಂಗೆ.
ಏನು ಹೇಳೋ
ಅದೇನೋ ಹೇಳ್ತೀನಿ ಅಂತ ಅಂದೆ.
ಏನೇ
ಓ, ಅದೇ ಕೆಲಸ ಮಾಡ್ತಾ ಇದ್ದೀ, ಯಾರು ನೆನಪು ಬರ್ಲಿಲ್ವಾ?
ಇಲ್ಲಪ್ಪ,
ಅಯ್ಯೋ ಕಥೆಯೇ.
ಒಂದ ಎರಡ ನೆನ್ಪರಕ್ಕೆ.
ಓ,
ಫ್ರೆಂಡ್ಸ್, ಇವಾಗ ನಾನು ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಉಪ್ಪು ನೋಡಿಕೊಂಡು ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳುವ. ಇದಕ್ಕೆ ಸ್ವಲ್ಪ ಯೆಲ್ಲೋ ಕಲರ್ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ, ಬೇಡ ಅಂತ, ಯಾಕಂದರೆ ಸ್ವಲ್ಪ ಗ್ರೀನಿಶ್ ಆಗಿರಲಿ ಅಂತ.
ಗ್ರೀನಿಶ್ ಬರುತ್ತೆ, ಯಾಕೋ ಅರ್ಶಿನ.
ಅರಿಶಿನ ಚಿತ್ರಾನ್ನಕ್ಕೆ ಒಂದಷ್ಟು ಒಯ್ದು ತಿಂತಾಳೆ ನನ್ನ ಮಗಳು ಯಾವಾಗ ಅಂದರೆ ಅರಿಶಿನ
ಏ ನಾನ ಎಲ್ಲಮ್ಮ ಅಂದೆ. ಅಂದರೆ ಅರ್ಶಿನ ಹಾಕಿದಷ್ಟು ಆ ಕಲರು ಎನ್ಹ್ಯಾನ್ಸ್ ಆಗುತ್ತೆ.
ಬರೀ
ಯೆಲ್ಲೋ ಕಲರ್ ಯಾವುದೇ ಕಲರ್ ಆಗಲಿ ಗ್ರೀನ್ ಕಲರ್ ಎನ್ಹ್ಯಾನ್ಸ್ ಆಗುತ್ತೆ,
ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ನೀವು ಕೂಡ ನಿಮ್ಮಿಷ್ಟ ಹಾಕ್ಕೊಳ್ಳಿ.
ಚೆನ್ನಾಗಿರುತ್ತೆ, ಹಾಕೊಳ್ಳಿ.
ಇದೇ ಚಾಟ್ ಮಸಾಲಾನಾ ಇದು?
ಹೌದು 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 ಹೌದು.
ಪೆಪ್ಪರ್ ಪೌಡರಾ?
ಇದು ಅಲ್ಲಲ್ಲ, ನಾವು ಪೆಪ್ಪರ್ ಪೌಡ್ರನ್ನು ಹಾಕಿದ್ದೀನಿ, ಚಾಟ್ ಮಸಾಲ ಅದ್ರಾಗೆ ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್ ಹೆಂಗೆ ಹಾಂ
ಯಾಕಂದ್ರೆ ಡೈಲಿ ಪಲಾವ್ಗೆಲ್ಲ ಹಾಕ್ತೀವಲ್ವ, ಒಂದೇ ಕಡೆ ಸಿಗುತ್ತೆ ಅಂತ.
ಹ್ಞೂ
ಹೇಳು, ಏನೋ ಹೇಳ್ತೀನಿ ಅಂದೆ.
ಇದೆ
ಅದಲ್ಲಮ್ಮ,
ಏನು ಹೇಳು
ಹ್ಞೂ ವಿಡಿಯೋ ಆನ್ ಮಾಡು, ನಾ ಏನೋ ಶೇರ್ ಮಾಡ್ಕೊಬೇಕು ಅಂತಂದೆ.
ಗೊತ್ತಿಲ್ಲ, ಮರ್ತೋಯ್ತು ಹೇಳು.
ಅಯ್ಯೋ ಕತೆ.
ನೋಡಿ ಇವಾಗ ನಾನು ಮರ್ತ್ಬಿಡ್ತಿದ್ದೆ ಇವಳ ಹತ್ರ ಮಾತಾಡ್ಕೊಂಡು ವಾಂಗಿಭಾತ್ ಹ್ಞೂ
ಸರಿ, ಕ್ಲೂ ಕೊಡ್ಲಾ? ಪಾತ್ರೆ ತೊಳೆಯುವುದು.
ಪಾತ್ರೆ ತೊಳೆದಿಲ್ಲಲ್ಲ.
ಅಯ್ಯೋ ಕತೆಯೇ.
ಹಾಂ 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 ಅದಾ ನೋಡಿ ಫ್ರೆಂಡ್ಸ್, ಹೆಂಗೆ ಗೊತ್ತಾ, ಬನ್ನಿ ತೋರಿಸ್ತೀನಿ.
ಹ್ಞೂ
ನಮ್ಮ ಆಶಾ ಈ ಈ ಒಂದಲ್ಲಿ ಹೆಂಗಿದೆ ಗೊತ್ತಾ, ಹಿಂಗೆ ಬಿಟ್ಬಿಟ್ರೆ ಯಪ್ಪ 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 ಪಾತ್ರೆ ತೊಳೆದೆಲ್ಲ ತಿರ್ಗಾ ಗಬ್ಬಾಗ್ಬೇಕು, ಇವೆಲ್ಲ ಹಂಗೆ ಸಿಡಿಯುತ್ತೆ ಇದೆಲ್ಲ. ಇದನ್ನ ಅಮ್ಮ ಇದನ್ನ ತಗೋ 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 ಅಂತ ತಗೊಂಡು ಸುಮ್ಮನೆ ಇಷ್ಟ ಇಲ್ಲದೆ ತಗೊಂಡೆ ನಾನು. ನೋಡಿ ಇವಾಗ ಎಷ್ಟೆಲ್ಲ ನೀರಾಗಿ ಸಿಡಿತಾರೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಒಂದೊಂದಲ್ಲ ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಗೊತ್ತಾ ನಮ್ಮ ಆಶಾ.
ಹೆಂಗೆ ನಾವು
ಎಷ್ಟೊಂದು ಇದೆಲ್ಲ ಆರ್ಗನೈಸ್ ಮಾಡೋದು ಇವಳೇನೆ. ನಂಗೆ ಸಾಕಾಗಿ ಬಿಟ್ಬಿಟ್ಟಿದ್ದೀನಿ. ನನಗೂ ಅದೇನೇ ಹೇಳ್ತಾರಲ್ಲ, ಅದೇನಾ ರೋಗಿ ಬಯಸಿದ್ದು ಅಲ್ವನ ವೈದ್ಯರು ಹೇಳಿದ್ದು ಅಲ್ವಾ, ನಂಗೆ ನನಗೂ ಎಲ್ಲನೂ ಮಾಡ್ಲಿಕ್ಕೆ. ಇಲ್ಲ ನೋಡಿ, ಇವಾಗ ವಾಂಗಿಭಾತ್ ಪೌಡ್ರ್ ಹಾಕ್ತಿದ್ದೀನಿ
ರೈಲ್ ರೈಲ್
ಫ್ರೆಂಡ್ಸ್. ಇವಾಗ ನಾನು ವಾಂಗಿಭಾತ್ ಪೌಡ್ರ್ ಹಾಕ್ತಾ ಇದ್ದೀನಿ.
ಆಯ್ತು, ರೈಲ್ ಹೋಗ್ತಾ ಇತ್ತು, ಒಂದು ರೈಲ್ ಹೋದಂಗೆ ಹೋಗ್ತಾ ಇತ್ತು ಮಾತುಗಳು.
ಇವಾಗ ಸೋಂಪ್ ಸೋಂಪಿನ ಪೌಡರ್ ಇದು. ಓಕೆ,
ಅಮ್ಮ, ಜೀರಾ ಪೌಡ್ರ್ ಅದು, ಸೋಂಪಿನ ಪೌಡ್ರ್ ಅಲ್ಲ.
ಸೋಂಪಿನ ಪೌಡರ್
ಜೀರಾ ಅಂದ್ರೆ ಏನು? ಜೀರಿಗೆ ತಾನೆ?
ಅದು ಸೋಂಪಿನ ಕಾಳಲ್ಲ ಒಟ್ಟು, ಅದು ಜೀರಿಗೆನೆ.
ಹೌದಾ?
ಆದರೂ ಇದು ಸೋಂಪಿನ ಪೌಡರ್ ಒಂದು ಸ್ವಲ್ಪ ಹಾಕ್ತೇನೆ.
ಹಾಂ ಆಯಿತು. ಆದರೆ ಜೀರಿಗೆ ಕಾಳು ಒಂಥರ ತೆಳ್ಳಗಿರ್ತವೆ. ಆ ಸೋಂಪಿನ ಕಾಳು ಕೊಡ್ತಾರಲ್ಲ ಅದು ಹೋಟ್ಲಾಗ ತಿನ್ನೋಕ್ಕೆ, ಒಂದು ಬೌಲಾಗ ಹಾಕಿರ್ತಾರಲ್ಲ, ಅದೊಂಥರ ದಪ್ಪ ಇರುತ್ತಪ್ಪ, ಅದೊಂಥರ ಟೇಸ್ಟು.
ಹ್ಞೂ
ಇದು ಹೇಳ್ಬೇಕಂದ್ರೆ ಜೀರಿಗೆ ಒಂಥರ ಬ್ರೌನ್ ಕಲರ್ ಇರುತ್ತೆ.
ಇವಾಗ ಅಕ್ಕಿ ಹಾಕ್ತಾ ಇದ್ದೀನಿ ಅಂತ ಮಾತಾಡೋಕ್ಕಾಗಲ್ಲ ನನಗೆ, ಟೈಮ್ ಜಾಸ್ತಿ ಎಂತಿ ಲಾ ಎಂಥದ್ದು
ಲ್ಯಾಗ್
ಲ್ಯಾಗ್ ಮಾಡ್ತಾಳೆ ಜಾಸ್ತಿ.
ನಾನಾ?
ಹಾಂ, ಕಾಮಿಡಿ ಲ್ಯಾಗ್ ಮನ್ಸನ ಅವ್ರ ಥರ ಲ್ಯಾಗ್ ಮಾಡ್ತಾ ಇರ್ತಾಳೆ.
ಅಯ್ಯೋ ಅಯ್ಯೋ,
ಯಾವುದೇ ಆಗಲಿ ಅಷ್ಟೇ, ಕುತ್ಕೊಂಡು ಕೆಲಸ ಮಾಡಕ್ಕೆ ಕುತ್ಕೊಂಡ್ಬಿಟ್ರೆ ಅದೇ ಕತೆಲ್ಲ ಕುತ್ಕೊಂತಾಳೆ. ಅದಕ್ಕೇನೆ ನೋಡಿ, ಜೀರಿಗೆ ಪೌಡರ್ ಹಾಕಿ ಹಾಕಿದ್ಮೇಲೆ, ಜೀರಿಗೆ ಪೌಡರ್ ಅಂದರೆ ಸೋಂಪಿನ ಪೌಡರ್ ಹಾಕಿದ್ಮೇಲೆ ಇವಾಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಅಕ್ಕಿ ಹಾಕಿ ಇವಾಗ ಒಂದು ಲೋಟ ಅಕ್ಕಿ ತೊಗೊಂಡಿದ್ದಲ್ವ, ಇದು ಒಂದೂವರೆ ನೀರು ಹಾಕ್ತೀನಿ. ಇದರಲ್ಲಿ ಸ್ವಲ್ಪ ಮಸಾಲೆ ಇದೆ ಅಲ್ವಾ, ಇದನ್ನು ಹಾಕ್ಬಿಡೋಣ. ಫ್ರೆಂಡ್ಸ್, ಒಂದು ಲೋಟ ನೀರು ಹಾಕಿದ್ದೆ, ಇವಾಗ ಅರ್ಧ ಲೋಟ ನೀರು ಹಾಕ್ತಾ ಇದ್ದೀನಿ. ಉದುದ್ರಿಗೆ ಹಾಕ್ಬೇಕಂದ್ರೆ ಹೀಗೆ ಮಾಡಿ ಸಾಕು. ಇಷ್ಟು ಮಾಡಿದರೆ ಚೆನ್ನಾಗಾಗುತ್ತೆ. ಇಷ್ಟು ಹಾಕಿದ್ರೆ ನೀರು ಒಂದು ಲೋಟಗೆ ಅದರಲ್ಲಿ ಎರಡು ಲೋಟ ನೀರು ಹಾಕೋದ್ರಲ್ಲಿ ಸ್ವಲ್ಪ ಇನ್ನೊಂದು ಅರ್ಧ ಲೋಟ ಕಮ್ಮಿ ಹಾಕಿ ಚೆನ್ನಾಗಿ ಬರುತ್ತೆ. ಉದುದ್ರು ಬೇಕು ಅನ್ನೋರು, ನಮ್ಗೆ ಸ್ವಲ್ಪ ಸ್ಮೂತಾಗಿ ತುಂಬ ಚೆನ್ನಾಗಿ ಮೆತ್ತಗೆ ಇರಬೇಕು ಅನ್ನ ಅಂತಂದರೆ ಏನು ಮಾಡ್ತೀರಾ, ಕರೆಕ್ಟಾಗಿ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಿ, ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ಹಾಕಿ, ಮೂರು ಲೋಟ ಅಕ್ಕಿಗೆ ಆರು ಲೋಟ ನೀರು ಹಾಕಿ, ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು ಹಾಕಿ, ಆ ಥರ ಮಾಡಿ ಚೆನ್ನಾಗಿ ಬರುತ್ತೆ. ಹ್ಞೂ ಪರವಾಗಿಲ್ಲ, ಚೆನ್ನಾಗಿ ಸೂಪರ್ ಇದೆ.
ಪರವಾಗಿಲ್ಲ, ಚೆನ್ನಾಗೈತೆ, ಸೂಪರ್ ಐತೆ. ಮೂರಂಗು ಐತಾ?
ಹೌದು, ಮೂರಷ್ಟು ಇದೆ, ಮೂರು ಪಟ್ಟು ಚೆನ್ನಾಗಿದೆ. ಇವಾಗ ಇದು ಒಂದು ವಿಷಲ್ ಬಂದರೆ ಸಾಕು. ಉರಿ ಜಾಸ್ತಿ ಕೊಟ್ಟಿದ್ದೀನಿ, ಓಕೆನಾ?
ಕಮ್ಮಿ ಕೊಡಮ್ಮ, ನಿಧಾನಕ್ಕಾಗಲಿ.
ಅಲ್ಲ, ಅದ್ರ ಹಬೆ ಒಳಗೆ ಬೆಂದ್ಕೊಳ್ಳುತ್ತೆ ಅಂತ.
ಅದೇ ಆಮೇಲೆ ಬೇಯ್ಕೊಂಡ್ಲಿ. ಕೋಸು ಐತಲ್ಲ, ಕೋಸು
ಹಾಂ ಹ್ಞೂ ಕೋಸಿನ ಸಾರು ಮಾಡಬೇಕು.
ಕಾಯಿ ಕೆಟ್ಟೋಗೈತೆ ಅಂದಲ್ಲ, ಕಾಯಿ ಬೇಕು ಅದಕ್ಕೆ.
ಹಾಂ, ಇವೆಲ್ಲ ಇವೆಲ್ಲೆರಡು ತೊಳಿತೀನಿ ಅಷ್ಟೊತ್ತಿಗೆ ನೀನು ಡಿಲೀಟ್ ಮಾಡು
ಆಫ್ ಮಾಡಲ?
ಮಾಡು.
ಬಾಯ್ ಇಡು.
ಬಾಯ್. ಇದು ಅನ್ನ ಒಂದ್ಸಲ ಕೂಗ್ಲಿ ಕುಕ್ಕರ್ ಅಷ್ಟೊತ್ತಿಗೆ ಈ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸಿಗ್ತೀನಿ ನೆಕ್ಸ್ಟ್. ಅನ್ನ ಹೇಗಾಗಿದೆ ತೋರಿಸ್ತೀನಿ.
ಓಕೆ,
ತಿಂದಿ ನೋಡೋಣ ಹೇಗಾಗಿದೆ.
ನೀನು ಹಂಗನ್ನು ಹೇಗೆ ನಾವು
ಹ್ಞೂ ನೀನು ಮಾಡ್ದಂಗೆ ಮಾಡ್ಬೇಕಾ?
ಮಾಡು.
ಇವಳೆ ಹೆಂಗೆ ಹೆಂಗೆ ಆಡ್ತಾವಳೆ ಅದನ್ನು ತೋರಿಸ್ಕೊಂಡ್ರೆ ಹೇಳ್ತಾಳೆ.
ಹಿಂಗಡೆ ಹಿಂಗೆ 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 ಅನ್ಬೇಕಮ್ಮ. ಮತ್ತೆ ಯಾಕೆ ಹೇಳ್ಬೇಕು ನೀನು ಹೇಳ್ದಂಗೆ ಆಡ್ಬೇಕಂತ?
ನೀನೇ ತಾನೇ ಮಾಡ್ತಾ ಇದ್ದಿದ್ದಂಗೆ.
ನಾ ಹೇಳಿ.
ಅವಾಗ ಗುಡ್ನೆಸ್, ಬರೀ ಪೌಡ್ರ್ ಪೌಡ್ರ್ ಜಾಸ್ತಿ ಇದೆ ಫ್ರೆಂಡ್ಸ್. ಪೌಡ್ರ್ ಹಾಕಿದ್ದೆ ಅಲ್ವಾ, ಅದಕ್ಕೆ ಚೆನ್ನಾಗಿ
This is my mummy style ಅಡುಗೆ ಮಾಡೋದು, ಕಲ್ತ್ಕೊಳ್ರಿ ನೋಡಿ.
ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಮಾಡಿ ಊಟ ಮಾಡಿ ಚೆನ್ನಾಗಿ. ನೀವು ಒಳ್ಳೊಳ್ಳೆ ಅಡುಗೆ ಊಟ ಮಾಡ್ಕೊಂಡು ತಿನ್ನಲಿ ಅಂತಲೇ ನನಗೆ ಗೊತ್ತಿರೋಂಥದ್ದನ್ನ ಶೇರ್ ಮಾಡ್ತಾ ಇರ್ತೀನಿ, ಓಕೆನಾ? ಇದಕ್ಕೆ ಈರುಳ್ಳಿ ಪರುಳ್ಳಿ ಹೆಚ್ ಹೆಚ್ಚು ಕೊಟ್ಟಿಲ್ಲ, ಸೌತೆಕಾಯಿ ತಂದಿಲ್ಲ.
This is for you. Take it eating and tell me how is it the vangibath I did doing. How is it, tell me. ಹಾಂ, ಏನೇನಿದು?
ಡ್ಯಾನ್ಸ್ ಸ್ಟೆಪ್ ಕಲಿ ಏನವ ಸ್ಟೆಪ್ಸ್ ಇವತ್ತು ಕ ಸ್ವಲ್ಪ ಅದು ಹೆಂಗೆ ಎಷ್ಟು ಸ್ಟೆಪ್ಪು ಯಾವ್ಯಾವ ಅಂತ ನೋಡ್ಕೊಂಡ್ರೆ ಬೆಳಗ್ಗೆ ರಿಹರ್ಸಲ್ ಮಾಡಿದ್ರೆ ಈಸಿ ಆಗುತ್ತೆ. ಇಲ್ಲ ನಾಳೆ ಬೆಳಗ್ಗೆನೇ ಕಲ್ತ್ಬಿಟ್ಟು ಅವಾಗಲೇ ಡ್ಯಾನ್ಸ್ ಮಾಡ್ತೀವಿ ರೆಡಿ ಆಗ್ಬಿಟ್ರೆ ಅಂದ್ರೆ ಜಾಸ್ತಿ ಟೇಕ್ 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 ಆಗ್ಬಿಡುತ್ತೆ ಆಮೇಲೆ ಸುಮ್ಮನೆ ಅಂತ ಅಷ್ಟೇ. ಈಗ ಯಾವ ಸ್ಟೆಪ್ಪು ಹೆಂಗೆ ಹೆಂಗೆ ಅಂತ ನೋಡ್ಕೊಂಡ್ರೆ ಬೆಳಗ್ಗೆ ಬೇಗ ರಿಹರ್ಸಲ್ ಮಾಡ್ಕೊಂಬಿಡ್ಬೋದು. ಓಕೆ, ಬೇಗ ರೆಡಿ ಆಗ್ಬಿಟ್ಟು ಒಂದು ಮೂರು ನಾಲ್ಕು ಟೇಕಿಗೆ ಆಗ್ಬಿಡ್ತದೆ.
ತಲೆನೋವು ಬರುತ್ತೆ ಎಣ್ಣೆ ಹಚ್ಚಿದೆ. ಇವಳು ಏನು ಹೇಳ್ತಿದ್ದಾಳೆ ಗೊತ್ತಾ, ನಾನು ತಲೆಗೆ ಎಣ್ಣೆ ಹಚ್ಚಿ ತುಂಬ ದಿನ ಆಗೋಯ್ತು, ಕೂದಲೆಲ್ಲ ಹೇರ್ ಫಾಲ್ ತುಂಬಾ ಆಗಿದೆ. ಮೊದಲೇ ಸ್ವಲ್ಪ ಕೂದಲಿದ್ವು, ಅದರಲ್ಲೂ ಸ್ವಲ್ಪ ನನಗಾಗದೇ ಇರೋ ಅಂಥವ್ರು, ನಾನು ನೋಡಿ ಸಹಿಸೋಕ್ಕಾಗ್ದಿರೋಂಥವ್ರು, ನನ್ನ ನೋಡಿ ಕುತು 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 ಅಂತ ಕುದಿಯೋಂಥವ್ರು ಹೇಳೋರು, ನೀನು ಇರವೇ ಎರಡು ಕೂದಲನ್ನ ನೀನು ಹಿಂಗೊಂದ್ಸಲ ಅನ್ಕಂತಿ, ಹಿಂಗೊಂದ್ಸಲ ಅನ್ಕಂತಿ, ಹಿಂಗೊಂದ್ಸಲ ಅನ್ಕಂತಿ, ಹಂಗೊಂದ್ಸಲ ಅನ್ಕಂತೀಯ ಅಂತೇಳಿ. ಹಂಗೇನು ಅನ್ಕಂತೀನಿ ಅಂದರೆ ನಾನು ಗುಂಗುರು ಕೂದಲಲ್ವ, ಹಾಗಾಗಿ ಅವು ಹಿಂಗೆ ಅನ್ಕೊಂಡಷ್ಟು ಹಿಂಗೆ ಬರ್ತವೆ, ಹಿಂಗೆ ಕಾಣುತ್ತೆ ಒಂಥರ ಅಂತೇಳಿ ನಾನು ಮಾಡ್ಕೊತೀನಿ. ಈಗ ನನ್ನ ಕೂದಲನ್ನ ಸ್ಟ್ರೈಟಾಗಿ ಮಾಡ್ಕೊಡೋಕ್ಕಾಗುತ್ತಾ ಹೇಳೋರೆಲ್ಲ? ಇಲ್ಲ ಅಲ್ವಾ? ಒಬ್ಬೊಬ್ರದ್ದು ಒಂಥರ ಕೂದಲಿರುತ್ತೆ. ನನ್ನ ಗುಂಗುರು ಕೂದಲಿರೋದ್ರಿಂದ ಅದು ಎಣ್ಣೆ ಹಚ್ಚದೇ ಇದ್ದ ಅಂಥ ಟೈಮಲ್ಲಿ ಹೇರ್ನ ಸ್ಟ್ರೈಟಿಂಗ್ ಮಾಡಿದರೂ ಕೂಡ ಅದು ಹೇರ್ ಸ್ಮೂತಿಂಗ್ ಮಾಡಿಸಿಲ್ವಲ್ಲ, ಹಾಗಾಗಿ ಹೇರು ಹಿಂಗಿರುತ್ತೆ, ಮತ್ತು ಸ್ವಲ್ಪ ಹೊತ್ತಿಗೆ ಹಿಂಗಾಗ್ಬಿಡುತ್ತೆ. ಅವಾಗ ನಾನು ಏನು ಮಾಡ್ತೀನಿ, ಹಿಂಗೆ ಅನ್ಕೊತೀನಿ. ಹಾಗಾಗಿ ನಾನು ಹೇಳ್ತಾ ಇದ್ದೆ ಹೇರೆಲ್ಲ ತುಂಬ ಲಾಸ್ ಆಗಿದ್ದಾವೆ, ಎಣ್ಣೆ ತ ಎಣ್ಣೆನ ಸರಿಯಾಗಿ ಹಚ್ಚಿದೆ ಹಾಗೆ ಹೀಗೆ ಅಂತ. ಅದಕ್ಕೆ ಇವಳು ಹೇಳ್ತಾ ಇದ್ಲು, ಬೆಳಿಗ್ಗೆ ತಲೆ ಸ್ನಾನ ಮಾಡ್ಕೊ, ಸಾಯಂಕಾಲ ತಲೆಗೆ ಎಣ್ಣೆ ಹಚ್ಕೊ, ಬೆಳಿಗ್ಗೆ ತಲೆ ಸ್ನಾನ ಮಾಡ್ಕೊ, ಸಾಯಂಕಾಲ ತಲೆಗೆ ಎಣ್ಣೆ ಹಚ್ಕೊ. ದಿನ ಅದನ್ನೇ ಮಾಡಿಬಿಟ್ರೆ ಏನೂ ಇಲ್ದಲೇ ತಲೆನೋವು ಬಂದು ಬಟ್ಟೆ ಬಿಕ್ಕೊಂಡಿರ್ತೀನಿ. ಅಂಥದ್ರಲ್ಲಿ ಇನ್ನು ಈ ಹಬ್ಬ ಮುಗಿಯೋವರೆಗೂ ನಾನೇನಾದರೂ ತಲೆ ಸ್ನಾನ ಮಾಡೋದು, ತಲೆಗೆ ಎಣ್ಣೆ ಹಚ್ಚೋದು, ತಲೆ ಸ್ನಾನ ಮಾಡೋದು ಬೆಳಿಗ್ಗೆ, ಸಾಯಂಕಾಲ ತಲೆಗೆ ಎಣ್ಣೆ ಹಚ್ಚೋದು ಮಾಡಿದರೆ ಏನಿಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗ್ಬಿಡ್ತೀನಿ. ಹಂಗೆಲ್ಲ ಆಗಲ್ಲ, ದೇವರ ದಯೆಯಿಂದ ಅಷ್ಟೇ ಆರೋಗ್ಯ ಭಾಗ್ಯ ಕೊಟ್ಟಿದ್ದಾರೆ ಭಗವಂತ, ಅದೊಂದು thanks ಹೇಳಿ. ಇವಳು ಯಾಕೆ ಹಿಂಗಿದ್ದಾಳೆ ಅಂದರೆ ಇವಾಗಿನ ಸ್ನಾನ ಮಾಡಿಕೊಂಡು ಅದಕ್ಕೆ ಕೂದಲು ಹಿಂಗೆ ಬಿಟ್ಕೊಂಡು ಕೂದಲೆಲ್ಲ ಆರಿಸ್ಕೊಂತ ಇದ್ಲು. ನಾನು ಸಾಯಂಕಾಲ ಬಟ್ಟೆ ಒಗೆದೆ ಅಲ್ವಾ, ಹಾಗಾಗಿ ಅವಳು ಹಂಗೆ ಕೂದಲು ಹಂಗೆ ಬಿಟ್ಕೊಂಡಿದ್ಲು. ಇನ್ನು ಸಾಯಂಕಾಲ ಆಯಿತು, ಕತ್ಲಾಯಿತು ಅಂತೇಳಿ ನೀವು ನೋಡ್ತಾ ಇರ್ಬೋದು, ಕ ಕಿಟಕಿಲಿ ಕತ್ಲು ಕಾಣ್ತಾ ಇದೆ. ಹಾಗಾಗಿ ಆ ಕತ್ಲು ಕತ್ಲಾಯಿತು ಅಂತ ಅವಳು ತಲೆನೇ ಬಾಚ್ಕೊಳ್ಳಿಲ್ಲ. ಇನ್ನೇನು ಬೆಳಿಗ್ಗೆಗೆ ಒಂದೇ ಸಲ ತಲೆ ಬಾಚ್ಕೊಳ್ಳ.
ನಾನು ಒಣ ಕೂದಲು ತಲೆ ಬಾರ್ಸೋದೇ ಇಲ್ಲ ಯಾವತ್ತು,
ಹ್ಞೂ ಅವಳು ಸ್ಕೂಲ್ಗೆ ಹೋಗೋದು ಯಾವತ್ತು ಬಿಟ್ಲು, ಕಾಲೇಜ್ಗೆ ಹೋಗೋದು ಯಾವತ್ತು ಬಿಟ್ಲು, ಅವಾಗ್ಲಿಂದನೂ ಅವಳು ತಲೆಗೆ ತಲೆ ಬಾಚೋದೇ ನಿಲ್ಲಿಸ್ಬಿಟ್ಟವಳೆ.
ತಲೆ ಬಾರ್ಸೋದೇ ನಿಲ್ಸ್ಬಿಟ್ಟು
ಹೆಂಗೆ ಅಂತಂದರೆ ಕಾಲೇಜ್ಗೆ ಹೋಗುವಾಗ ಸ್ಕೂಲ್ಗೆ ಹೋಗುವಾಗ ನಾನೇ ತಲೆ ಬಾಚಬೇಕಾಗಿತ್ತು. ಅವಾಗ ನಾ ಅವಳಂತೂ ತಲೆ ಬಾಚ್ಕೊಂತಾರಿಲ್ಲ, ನಾನು ಆಗಲ್ಲ ಅಂದ್ರೂ ಅವಳೆ ಬಾ ಬಾಚು ತಲೆ ಬಾಚು ಅಂತ ಹೇಳೋವಳು ಪಾಪ, ಒಪ್ತಾನೆ ಇರಲಿಲ್ಲ.
ಟೇಪ್ ಹಾಕ್ಬೇಕಲ್ಲ
ನಾನು ಹಂಗಲ್ಲ, ನಮ್ಮಮ್ಮ ನನಗೆ ಜುಟ್ಟು ಹಾಕ್ಬಿಟ್ರೆ ಇವಳ ಹತ್ರ ಯಾವಾಗಲೂ ಶೇರ್ ಮಾಡ್ಕೊತಾ ಇರ್ತೀನಿ. ನಿಮ್ಮ ಹತ್ರ ನಾನು ಯಾವಾಗಲೂ ಶೇರ್ ಮಾಡ್ಕೊಂಡಿದ್ದೀನಿ ಹಂಗೋ I think ಗೊತ್ತಿಲ್ಲ, I don't know. ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಹೆಂಗೋ ಗೊತ್ತಿಲ್ಲ ನನಗೆ. ಆ ಜುಟ್ಟು ನಮ್ಮಮ್ಮ ಹಾಕಿದರೆ ಹಿಂಗೊಂದು ಹಿಂಗೊಂದು ಇರುತ್ತೆ ಅಂತ ನನಗೆ ಫೀಲ್ ಆಗ್ತಾಯಿತ್ತು.
ಹೆಂಗಿರೋದು?
ಈ ಥರ ಕೆಳಗೊಂದು ಮೇಲೊಂದು ಹಾಕಿದ್ಯಾ ನಂಗೆ ಬೇಡ ಅಂತ ಬಿಚ್ಚಿಬಿಟ್ಟು ಎಲ್ಲ ನಾನು ಹಿಂಗೆ ಜುಟ್ಟು ಹಾಕ್ಕೊಂಡು ಓಡಾಡ್ತಿದ್ದೆ ಸಣ್ಣಳಿದ್ದಾಗ. ಆ ಥರ ಹಠ ನಂದು ಜಾಸ್ತಿ. ಹಠ ಅಂದರೆ ಹಠವಾರಿ ಹಠವಾರಿ ಥರ ಒಂಥರ. ಹಾಗಾಗಿ ನಾನು ನಮ್ಮಮ್ಮನ ಹತ್ರ ಏನು ಮಾಡು ನನಗೆ ಗೊತ್ತಾ, ಐದು ವರ್ಷದಿಂದ ನಾನು ನಮ್ಮಮ್ಮನ ನಮ್ಮಮ್ಮನ ಹತ್ರ ನಾನು ತಲೆನೇ ಬಾಚಿಸ್ಕೊಂಡಿಲ್ಲ, ನಾನೇ ಹಾಕ್ಕೊತಾ ಇದ್ದೆ. ಇರೋ ಎರಡು ಕೂದಲು ಹಂಗೆ ಬೈತಲೆ ತಗೊಂಬಿಟ್ಟು ಇಲ್ಲೊಂದು ಇಲ್ಲೊಂದು ಜುಟ್ಟು ಹಾಕೊತಾ ಇದ್ದೆ. ಇವಳು ಹಂಗಲ್ಲ, second P U C degree ಇವತ್ತಿಗೂ ಅವಳು ನಂಗೆ ತಲೆ ಬಾಚು ಅಂತಾಳೆ. ನಾನು ಅಮ್ಮ ತಾಯಿ ತಲೆ ಬಾಚ್ಕೊ, ನೀನು ತಲೆ ಬಾಚ್ಕೊಳಕ್ಕಾಗಲ್ಲ ಪಾಪ ಕಷ್ಟಪಟ್ಕೊಂಡು ಈಗ ಹಾಕಂತಾಳೆ. ಬಿಟ್ಟರೆ ಸ್ಕೂಲ್ಗೆ ಹೋಗುವಾಗ ನಾನೇ ತಲೆ ಬಾಚ್ಬೇಕಾಯ್ತು, ನಾನೇ ಹಿಂಗೆ ಜಡೆ ಎಣೆವರೆಗೂ ಅವಳು ತಲೆನೇ ಬಾಚ್ಕೊಂತ ಇರಲಿಲ್ಲ, ಹಂಗೆ ಬಾಚಣಿಗೆ ಇಟ್ಕೊಂಡು ನಿಂತಿರೋಳು. ನಾನು ಇನ್ನೇನು ಟೈಮ್ ಆಯಿತು, ಟೈಮ್ ಆಗುತ್ತೆ ಕಾಲೇಜಿಗೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತಲೆ ಬಾಚ್ತಾಯಿದ್ದೆ. ಹಾಗೆ ಹಿಂಗೆ ಕೇಳಬೇಕಾ ಮನೆಗಿದ್ದಾಳೆ ಅಂದರೆ ನಾನಂತೂ ಕರೆಯೋದಿಲ್ಲ ತಲೆ ಬಾಚಲಿಕ್ಕೆ, ಅವಳು ಹಿಂಗಿರೋದೆ.
ನಾನು ತಲೆ ಬಾಚ್ಕೊಂತೀನಿ, ತಲೆಗೆ ಎಣ್ಣೆ ಹಚ್ಚಿದಾಗ ನಾನು ಹಂಗೆ ಜಡೆ ಹಾಕೊಂಬಿಡ್ತೀನಿ. ಒಣ ಕೂದಲು ಎಷ್ಟೇ ಉರಿತಾವೆ ಇನ್ನೂ ಕೂದಲು ಜ ಒಣ ಕೂದಲು ಹಂಗೆ ಚಿಕ್ ಬಿಡ್ಸ್ಕೊಂಬಕ್ಕೆ, ಅದಕ್ಕೆ ನಾನು ಚಿಕ್ ಬಿಡ್ಸೋಕೆ ಹೋಗಲ್ಲ ಒಣ ಕೂದಲ. ನೆಕ್ಸ್ಟು ಎಣ್ಣೆ ನೀಟಾಗಿ ಅಪ್ಲೈ ಮಾಡಿ ಅದು ತುರುಬು ಕಟ್ಟಿ ಒನ್ ಡೇ ಆದಮೇಲೆ ನಾನು ಚಿಕ್ ಬಿಡ್ಸೋದು. ಅವಾಗಾರೆ ನೀಟಾಗಿ ಬರುತ್ತೆ, ತಲೆ ಕೂದಲು ಏನು ಉರಿಯೋದು ಇಲ್ಲ ಅಂತ ಅಷ್ಟೇ. ಅದು ನನ್ನ ಒಂದು ಮೆಥಡ್, ನೀವು ಫಾಲೋ ಮಾಡಿ.
ಹೌದಾ?
ಅಷ್ಟಾಗಿ ಎಣ್ಣೆ ಹಚ್ಚಿ ಚಿಕ್ ಬಿಡಿಸಿದ್ರೆ ಅಷ್ಟಾಗಿ ಕೂದಲು ಉರಿಯಲ್ಲ, ಒಂಥರ ಇದು ಚಿಕ್ ಬಿಡಿಸ್ಬೇಕು ಎಷ್ಟು ನೋವಾದ ಗೊತ್ತಾ, ಕೂದಲೆಲ್ಲ ಒಂದೊಂದೇ ಇಟ್ಕೊಂಡು ಕಿತ್ತಂಗೆ ಆಗುತ್ತೆ ಅನಿಸುತ್ತೆ. ಸೊ ಆ ಥರ ಫೀಲ್ ಆಗಲ್ಲ. ಎಣ್ಣೆ ಅಪ್ಲೈ ಮಾಡಿ ಒನ್ ಟೂ ತ್ರೀ ಅವರ್ಸ್ ಬಿಟ್ಟಾದ್ಮೇಲೆ ಚಿಕ್ ಬಿಡಿಸ್ರಿ, ಅವಾಗ ಈಸಿಯಾಗಿ ಬರುತ್ತೆ ಚಿಕ್ಕ.
ಇನ್ನೊಂದು ಅವಳು ಇವತ್ತರೆಗೂ ಇವಳಾಗಿ ಇವಳೇ ಎಣ್ಣೆ ಹಚ್ಕೊಳಲ್ಲ. ಇವಳಾಗಿ ಇವಳೇ ಎಣ್ಣೆ ಹಚ್ಕೊಂಬಿಟ್ಲು ಅಂದರೆ ಕೂದಲೆಲ್ಲ ನಾಯಿ ಬಾಲ ಆಗಿರ್ತವೆ, ಕೋತಿ ಬಾಲ್ ಥರ. ಅದೇ ಒಂದು ಆರು ತಿಂಗಳು ನೋಡಿಬಿಟ್ಟೆ ನಾನು ಎಣ್ಣೆ ಹಚ್ತಾ ಇಲ್ಲ, ನೀನೇ ಹಚ್ಕೊ ನೀನೇ ಹಚ್ಕೊ ನಂಗೆ ಸಾಕಾಗ್ಬಿಟ್ಟಿದೆ ಅಂತ. ಸುಮಾರು ಇಲ್ಲಿ ಒಂದು ಎಂಟು ತಿಂಗಳು ಇಂಚೆ ಅನ್ಸುತ್ತೆ ಮೋಸ್ಟ್ಲಿ, ಒಂದು ಆರು ತಿಂಗಳು ಇಂಚೆ ನಾನು ಹಚ್ತಾ ಇಲ್ಲ, ನೀನೇ ಹಚ್ಚೋದು ಕಲ್ತ್ಕೋಬೇಕು, ನೀನೇ ತಲೆ ಬಾಚ್ಕೋಬೇಕು ಅಂತೆಲ್ಲ ಹೇಳಿ ಅವಳು ಎಣ್ಣೆ ಹಚ್ಕೊಳಕ್ಕೆ ಬಿಟ್ಟರೆ ಅಲ್ಲಂತ ಗಿಲ್ಲಂತ ಸುಮ್ಮ ಪಾಪ ಹಚ್ಕೊಂಬಿಟ್ಟು ಕೂದಲೆಲ್ಲ ಸಣ್ಣಾಗ್ಬಿಟ್ಟಿದ್ವು. ನಾನು ಯಾವಾಗ ಬಗ್ದು ಬಗ್ದು ಎಣ್ಣೆ ಎಲ್ಲ ಚೆನ್ನಾಗಿ ನೀಟಾಗಿ ಹಚ್ತೀನಲ್ವ ಆವಾಗಿಂದ ಅವಳ ಕೂದಲು ಸ್ವಲ್ಪ ಸುಮಾರಾಗಿದ್ದಾವೆ. ಹಂಗೆ ಅವಳು ಯಾವತ್ತೂ ತಲೆಗೆ ಎಣ್ಣೆ ಹಚ್ಕೊಂಬಲ್ಲ, ತಲೆ ಬಾಚ್ಕೊಂಬಲ್ಲ, ನಾನೇ ಬಾಚಬೇಕು. ಈಗಲೂ ಬಾಚನ್ ಇಟ್ಕೊಂಡೆ ಕುಂತವಳು ನೋಡು.
ನೀ ಬಾಸ್ಕೊಂಡು ಇಲ್ಲಿ ಇಕ್ಕಿರೋದು, ನಾ ತಕೊಂಡು ಇಟ್ಕೊಂಡಿದ್ದೀನಿ ಹಿಂಗೆ ಸುಮ್ಮನೆ ಹಿಂಗೆ ಅಷ್ಟೇ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ರೆಸಿಪಿ ಹೇಗಿತ್ತು, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, take care, bye, love you all.
Bye.